ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ ಸ್ನೇಹಿತರೆ. ನಾವು ಚೆನ್ನಾಗಿದ್ದೀವಿ ನೋಡಿ. ಕತೆಗಳಿಗೆ ಆದಷ್ಟು ಸಪೋರ್ಟ್ ಮಾಡಾಕತ್ತೀರಿ, ಇನ್ನೂ ಎಷ್ಟು ಹೆಚ್ಚು ಸಪೋರ್ಟ್ ಮಾಡಿರಿ. ಉತ್ತರ ಕರ್ನಾಟಕ ಕಾಮಿಡಿ ಚಾನಲ್ಗೆ ನಿಮ್ಮ ಸಪೋರ್ಟ್ ಭಾಳ ಮುಖ್ಯ ಐತಿ ಸ್ನೇಹಿತರೆ. ಕತೆಗಳು ಹೆಂಗೆ ಬರತ್ತವ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ರಿ. ಅಲ್ಲ, ಆದಷ್ಟು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡ್ರಿ. ನಿಮ್ಮ ಈ ಪ್ರೀತಿ ಸಹಕಾರಕ್ಕೆ ನಾವು ಯಾವಾಗಲೂ ಋಣಿಯಾಗಿರ್ತೀವಿ ಸ್ನೇಹಿತರೆ. ಆದಷ್ಟು ಬೇಗ ಟೆನ್ ಕೆ ಸಬ್ಸ್ಕ್ರೈಬರ್ಸ್ ಆಗಲಿ ಅಂತ ಕೇಳ್ಕೊಳಕತ್ತೇನೆ. ಸಪೋರ್ಟ್ ಮಾಡಿರಿ ಅಂತ ಕೇಳ್ತೇನೆ ರೀ ಸ್ನೇಹಿತರೆ. ಬನ್ನಿ, ಇವತ್ತಿನ ಕತೆನ ಮುಂದುವರ್ಸ್ಕೊಂಡು ಹೋಗ್ತೀನಿ. ಆಮೇಲೆ ಇವತ್ತು ಗುರುಬಸಪ್ಪ ಅವರು ಕಮೆಂಟ್ ಮಾಡಿದ್ರು. ಅವರ ಮಗಳು ಶ್ರೇಯಾ ಶ್ರಾವ್ಯ ಶ್ರೇಯಾ ಅವ್ರದ್ದು ಹುಟ್ಟಿದಬ್ಬ ಇದೆ ಅಂತೆ. ದೇವರು ನಿಮಗೆ ಆಯುರ ಆರೋಗ್ಯ ಕೊಟ್ಟು ಕಾಪಾಡಲಿ ಶ್ರೇಯಾ ಅಂತ ಕೇಳ್ಕೊಳಕತ್ತೀನಿ. ಆ ಭಗವಂತ ನಿಮಗೆ ಒಳ್ಳೇದು ಮಾಡಲಿ. ಇವರಿಗೆ ಹೇಳೇನು ನೋಡು, ಆಕಳನ ಕರನ ಎರಡನ್ನು ಹೊರ ಕಟ್ರಿ, ದಬರಿ ಅವನು ಎತ್ತಿಟ್ಟು ಹೋಗ್ರಿ ಅಂತಂದು ಎಲ್ಲ ಅಲ್ಲೇದಲ್ಲೇ ಬಿಟ್ಟಾರ. ಕರ ಒಂದು ಹೊರ ಕಟ್ಟ್ಯಾರ, ಹೋಗ್ಯಾರ. ಇನ್ನು ಆಕಳಿಗೆ ಹುಲ್ಲಿಟ್ಟಾರ ಮಾಡ್ಯಾರ, ಯಾರಿಗೆ ಗೊತ್ತು. ಹ್ಞೂ ಹಾಲು ಕರೆದಿಟ್ಟು ಹಂಗೆ ದಬ್ಬಿ ಮುಚ್ಚಿ ಹೋಗ್ಯಾರ. ಏನ ಗಂಡ್ಮಕ್ಳ ಏನ ಮನ್ಯಾಗ ಏನಾರ ಒಂದು ವಾರ ಹೇಳಿದ್ರೆ ಒಂದು ಮಾಡ್ತಾವು, ಒಂದು ಬಿಡ್ತಾವೆ. ಏನ ಗಂಡ್ಮಕ್ಳ ಏನ ಅನ್ನಂಗೈತೆ ನನಗಂತ್ರ. ಆತ ಇವತ್ತು ಶುಕ್ರವಾರ ಅಂದೈತಿ. ಏನ ನಿನ್ನೆ ಅಮಾಸೆ ಪೂಜೆ ಎಲ್ಲ ಮಾಡ್ಯಾಳ ಜ್ಯೋತಿ. ಏನ ಅಂತಟಗ ಹೂ ತೆಗೆದು ಹೂ ಏರಿಸಿ ಚಲೋ ಹೊತ್ನಂಗೆ ಸಂಜೆ ಮುಂದೆ ಪೂಜೆ ಮಾಡ್ಬೇಕು. ಆಕೆನ ಮಾಡುವಲ್ಲಕ ಸಾಯಂಕಾಲ ಬೇಕಾರ ಉದ್ದಿನ ಕಡ್ಡಿ ಹೆಚ್ಚಿ. ಮೊನ್ನೆ ರೊಟ್ಟಿ ಸುಟ್ಟಿದ್ದೆ ಹೊಸು, ನಿನ್ನೆ ಮತ್ತು ಅಮಾಸೆ ಐತಿ ಸುಡಂಗಿಲ್ಲ ಅಂದು ಏನು ರೊಟ್ಟಿ ಅದಾವು, ಏನು ರೊಟ್ಟಿ ಹಾಕಂಗಿಲ್ಲ ಈಗ. ಹೌದಾ, ರೊಟ್ಟಿಗೆ ಮುಳಗಾಯಿ ಬರ್ತಾ ಮಾಡಿಬಿಡ್ತೀನಿ. ಮುಳಗಾಯಿ ಬರ್ತಾ ರೊಟ್ಟಿ ಭಾಳ ಚಲೋ ಆಕತಿ, ರುಚಿ ಆಕತಿ. ಹೋಗಿ ದೊಡ್ಡ ದೊಡ್ಡ ಮುಳಗಾಯಿ ಬರ್ತಾ ರೊಟ್ಟಿ ತಿನ್ನಕ್ಕೆ ಬರ್ತೈತಿ. ಅದಕ್ಕೆ ಅಮ್ಮನ ಭಾಳ ಜೀವ ತಿಂತಾಳೆ, ಹೋಗಿ ಮಾಡ್ತಾನೆ ತಗ. ಅದಕ್ಕೆಮ್ಮ ಇಲ್ಲಿ ಕುಂತೇನ ನೀನು? ನಾನು ಹಿತ್ಲಕ್ಕೆ ಹೋಗಿದ್ದೆ ನೋಡು, ಹೇಳೇ ನೀ ನಿಮ್ಮ ತಮ್ಗ ಹೋಗೋ ಮುಂದೆ ಒಂದಿಟ ಆಕಳ ಕರನು ದನದ ಮನೆಯಿಂದ ಹೊರಗೆ ಕಟ್ಟಿ ದಬ್ರಿ ಅವನು ಎತ್ತಿಟ್ಟು ಹಾಲು ಕರೆದು ಆ ಡೇರೆಗೆ ಹಾಕಿ ಹೋಗ್ರಿ ಅಂತಂದು ಎಲ್ಲ ಅಲ್ಲೇದಲ್ಲೇ ಬಿಟ್ಟು ಹಾಲು ಕರ್ದಾರ. ಕರ್ದಲ್ಲ ಅನ್ನಂಗಿಲ್ಲ, ಹಾಲು ಕರೆದು ಅದನ್ನು ದಬ್ರಿನ ಅಲ್ಲೇ ಇಟ್ಟೋಗ್ಯಾರ, ಎಲ್ಲನೂ ಅಲ್ಲೇದಲ್ಲೇ ಬಿಟ್ಟು ಹೊಲಕ್ಕೆ ಹೋಗ್ಯಾರ ನೋಡೋರು. ಏನು ಗಂಡು ಮಕ್ಳು ಏನ ಅನ್ನಂಗಾಗೈತೆ ನನಗಂತ ಆತಾಗ ಅರ್ಧಂಬರ್ಧ ವಾರೆ ಮಾಡ್ತಾವು ಹೋಕ್ಕವು. ಅವನು ಹುಡುಗ ಹುಡುಗ ಬಿಡವ, ಏನಾತು ಮಾಡ್ಕೊ ಹೋಗ್ಬಿಡ್ತದ್ದು ಏನಾತು. ಮತ್ತು ಅವನು ಅವಸರದಾಗ ಹೋದಂಗೆ ಕಾಣ್ತಾನ. ಮತ್ತು ಹೊಲದಾಗ ಮಳೆ ಒಂದು ಹಿಡ್ದತ್ತಲ್ವ, ಏನು ಮಾಡ್ತಾರ ಏನ ಇನ್ನೂ ಏನೋ ಏನು ಬಿತ್ತಿಲ್ಲ ನಾ ಇನ್ನು ಎಲ್ಲಿ ಬೇ ಇನ್ನು ಎಲ್ಲಿ ಏನು ಇದಾಗಬೇಕು. ದಸರಾ ಹಬ್ಬ ಈ ದೀಪಾವಳಿ ಎಡಬಲ ಬಿತ್ತವಿ. ಅಲ್ಲಿ ತನಕ ಏನು ಹೊಲ್ದಾಗ ಏನು ಅಷ್ಟು ಕೆಲಸ ಇಲ್ಲ, ಏನು ಸಣ್ಣ ಪುಟ್ಟ ಅವು ಕಳೆ ತೆಗೆಯೋದು ಅವು ಇವು ಇರ್ತಾವೆ. ಮಳೆ ಒಂದು ಹಿಡ್ದತ್ತಲ್ಲ, ಹಂಗಾಗಿ ಹುಲ್ಲಂತ್ರ ಜಗ್ಗ ಬೆಳೆದತ್ತಂತ. ಕಳೆ ತೆಗಿಯಕ್ಕೆ ಒಂದು ದಿವ್ಸ ಬರ್ರಿ ಅಂತ ಹೇಳ್ಯಾರ. ನೋಡ್ಬೇಕು ಯಾವಾಗ ಆಕತಿ ಏನು ಹೋಗೋದು. ಒಂದಿಬ್ಬರನ್ನ ಹೆಣ್ಮಕ್ಳನ್ನ ಕರ್ಕೊಂಡು ಬಾ ಕರ್ಕೊಂಡು ಬಾ ಅಂತಂದು ಹೇಳ್ಯಾರ. ನೋಡೋಣ ಯಾವಾಗ ಆಕತ್ತ ಅವಾಗ ಕರ್ಕೊಂಡು ಹೋಗಿ ಒಂದು ಎರಡು ದಿವಸ ಕಳೆ ತೆಗಿಸ್ಬೇಕು. ಹ್ಞೂ, ಈ ಜಗ್ಗ ಬೆಳೀತು ಅಂದ್ರೆ ಸರಿಯಾಗಂಗಿಲ್ಲ, ದೌಡು ಯಾರನ್ನಾರು ಕರ್ಕೊಂಡು ತೆಗಿಸ್ಬೇಕಿಲ್ಲ. ಹ್ಞೂ ಹ್ಞೂ ಅದಕ್ಕೆಮ್ಮ ನೋಡ್ಬೇಕು ಯಾರು ಸಿಗ್ತಾರ ಏನೋ ನೋಡಿ ತೆಗಿಸ್ಬೇಕು. ಇವು ರೊಟ್ಟಿ ಅದಾವು, ಮೊನ್ನೆ ಮತ್ತು ಹಾಕಿದ್ನೆಲ್ಲ ರೊಟ್ಟಿ ಅದಾವು, ಮುಳುಗಾಯಿ ಅದಾವು. ಮುಳುಗಾಯಿ ಬರ್ತಾ ಮಾಡಿ ಹಾಂ ಮಾಡ್ಲೇನು ಮತ್ತು ರೊಟ್ಟಿಗೆ ತಿನ್ನಕ್ಕೆ ಬರ್ತೈತಿ, ಚಲೋ ಆಕತಿ. ಹ್ಞೂ ಹಂಗೆ ಮಾಡು, ಚಲೋ ಆಕತ್ ನೋಡಿ. ಮುಳುಗಾಯಿ ಬರ್ತಾ ಮುಳುಗಾಯಿ ಟಮಾಟಿ ಒಂದು ನಾಲ್ಕು ಹಸೆಕಾಯಿ ಅವನು ಹುರಿದು ಕಿವುಚಿ ಮಾಡು, ಮಸ್ತ್ ಆಕತ್ ನೋಡಂಗ. ತಿನ್ಲೇ ಇಡ್ಲೆ ಅನ್ನಂಗೆ ಆಕತಿ ಮುಳುಗಾಯಿ ಬರ್ತಾ. ಹಾಂ ಹ್ಞೂ ಹ್ಞೂ ಅನ್ನತ್ತಿಗೆಮ್ಮ ಬಾ, ನೀನು ಇಲ್ಲ ಬೇಕೆ ಕುಂತು ಏನು ಮಾಡ್ತಿದ್ದಿ? ಅಲ್ಲೇ ಬಾ ಅಡುಗೆ ಮನ್ಯಾಗ, ಅಲ್ಲೇ ಮಾಡ್ತೇನೆ. ಹಂಗೆ ಒಂದು ಎರಡು ರೊಟ್ಟಿ ತಿಂದಿತ್ಲ ಬರುವಂತೆ ಅಂತ. ಸಾಕ ಏ ಸಾಕ, ಏ ಯಾರ ಬಂದಂಗೆ ಕಾಣ್ತಾರೆ ನೋಡುವ, ಕೂಗಾಕತ್ತಾರ. ಓ ಈಕೆನ ಪಾರ್ವತಿ. ಹಾಂ ಬಾರ ಪಾರು. ಹ್ಞೂ ಏನು ಸಾಕ ಆತೇನು ವಾರ ಎಲ್ಲ ಎಲ್ಲೇ ತರ್ತೀವ ವಾರ ಇನ್ನು ನೋಡು. ಹಾಲು ಕರೆದಿಟ್ಟು ದಬ್ರಿ ಅವನ್ನೆಲ್ಲ ಹೊರಗೆ ಇಟ್ಟೋಗ್ಯಾರ. ಓಸನ ಈಗ ಎತ್ತಿಟ್ಟು ಡೈರೆಕ್ಟ್ ಕಳ್ಸೆ ನೋಡು ಹಾಲು ಅದನ್ನ. ಈಗ ಒಳ ಬಂದೆ ನಾನು, ಏನು ಮಾಡಿಲ್ಲ ನೋಡು. ಮೊನ್ನೆ ರೊಟ್ಟಿ ಅದಾವು, ಮುಳುಗಾಯಿ ಬರ್ತಾ ಏನಾರ ಮಾಡ್ಬೇಕು ಅಂತಂದು ಅದನ್ನ ಮಾತಾಡ್ಕೊಳಕತ್ತಿದ್ವಿ. ನಿಮ್ಮದು ವಾರ ಎಲ್ಲ ಆತನ ಹಂಗಾರ? ವಾರ ಏನು ವಾರೆ ಬಿಡೆಯವ, ವಾರ ಏನು ಮುಗಿಯಂಗಿಲ್ಲ, ಮಾಡ್ಕೊತ ಇರೋದ. ಇದು ನೋಡು ದೀಪದ ಬತ್ತಿಗಳು ಬರ್ತಾವಲ್ಲ ಈಗ ನಾಗಪ್ಪಗೆ ಹೇರ್ಸಾಕ, ಈಗ ಪೂಜೆ ಪುನಸ್ಕಾರಕ್ಕೆ ವರ್ಷ ದರ ಸರಿ ತಗೊಂತಿದ್ವಲ್ಲ, ಅವು ಯಾಕೆ ಬಂದ ಇಲ್ಲ ನೋಡಿ. ಬಂದ್ರೆ ಒಂಚೂರು ಕರೀವ, ನಾನು ತೊಗೊಂತಾನೆ. ಮತ್ತು ನನಗೂ ಲಕ್ಷ್ಯ ಆಗಂಗಿಲ್ಲ, ನಾವು ಒಳಗೆ ವಾರೆ ಮಾಡ್ಕೊಂತಿರ್ತೀವಿ, ನಿಮ್ಮ ಅತ್ತಿಗೆ ಹೊರಗೆ ಕುಂತಿರ್ತೈತಲ್ಲ, ಒಂಚೂರು ನೋಡ್ಕೊಂತ ನೀವು ತಗೊಳೋದಿದ್ರೆ ನಮಗೂ ಒಂಚೂರು ಹೇಳಿ. ಹಾಂ ನನ್ನ ಅದ್ರ ನಾನು ಬಂದು ಬೇಕಾದ್ರೆ ತೊಗೊಂಡು ಹೋಗ್ತಾನೆ. ಹಾಂ ಹಾಂ ಅದೇ ಏನು ಹ್ಞೂ ನಾವು ತೊಗೋಬೇಕು ತಗ ಹಂಗಾರೆ. ಏನೋ ಏನೋ ಹಬ್ಬ ಏನು ಶರಣ ಸೋಮಾರಲ್ಲ, ನೋಡೋಣ ಬರ್ಬೋದು ಇವತ್ತು ನಾಳ್ರಾಗ ಹಬ್ಬದ ಮುಂದನ ಬರ್ತಾರಲ್ಲ, ನೋಡೋಣ ತಡಿ. ಬಂದ್ರಂದ್ರೆ ಕೂಗ್ತಾನೆ, ಬಂದು ತೊಗೊಂಡು ಹೋಗುವಂತೆ ಅಂತ. ಹ್ಞೂ ಆತು ತಗೋ, ನಂದು ಮನ್ಯಾಗ ವಾರೆ ಹಂಗೆ ಕುಂತೈತಿ, ಬರ್ತಾನೆ ತಗೋ. ಒಂಚೂರು ನೋಡ್ಕೊಂತೀರ ಅದಕ್ಕೆ ಮನೇನ ಇಲ್ಲೇ ಹೊರಗೆ ಬಂದಿರ್ತಾರೆ ನೋಡು. ಅದ ಈ ದೀಪದ್ವು ಬರ್ತಾವಲ್ಲ ಅವನ್ನ ಮಾರಕ ಬರ್ತಾರ ಇಲ್ಲೇ ಮನೆ ಬಾಗಿಲ್ದಾಗ ಬರ್ತಾರ. ಒಂಚೂರು ನೋಡ್ಕೊಂತೀರ. ನಾನು ಅಡುಗೆ ಮನ್ಯಾಗ ಅಲ್ಲಿ ಇಲ್ಲಿ ಇರ್ತಾನೆ, ನನಗೂ ಲಕ್ಷ್ಯ ಆಗಂಗಿಲ್ಲ. ನೋಡ್ಕೊಂತೀರ, ಬಂದ್ರೆ ಬೇಕಾದ್ರೆ ಕರಿ, ನಾನು ಬಂದು ತೊಗೊತಾನೆ ಅಂತ. ಆಕಿಗೆ ಬೇಕಾದ್ರೆ ಹೇಳಿದ್ರೆ ಬಂದು ತೊಗೊಂತಾಳ ಆಕಿನ. ಹ್ಞೂ ನೋಡ್ತಾನೆ ತಗೋ. ಹಾಂ ನೋಡಿ ಕರಿತೇನಂತ ಹೋಗಿ ಮಾಡ್ಯಾರ ಮಾಡು, ಮತ್ತು ತಡ ಆಕತಿ. ನೀನು ಇನ್ನೂ ಉಳ್ದದ್ದು ವಾರೆ ಭಾಳ ಅದಾವನ. ಅತ್ತಿಗೆಮ್ಮ ಯಾಕ ನೋಡು ಇವತ್ತು ಇನ್ನು ಬತ್ತಿ ಮಾರಾರ ನೋಡೇ ನೋಡ್ದೆ, ಯಾಕ ಬಂದ ಇಲ್ಲ ನೋಡು. ಈಟತ್ತಿಗೆ ಬರ್ಬೇಕತ್ತು, ಇನ್ನೂ ಅದನ್ನ ಮಾಡೋದೈತಿ, ಹುಂಡಿ ಕಟ್ಟೋದೈತಿ ಅತ್ತಿಗೆಮ್ಮ. ಇನ್ನು ಜಗ್ಗದ ಕೆಲಸ ಅಂತ ರಗಡದವು. ನಾನು ಇವ್ರಿಗೆ ಹೇಳಿದೆ ನಿಮ್ಮ ತಮ್ಗೆ ಒಂದು ತಟಗ ಒಂದು ಎರಡು ಕೆ ಜಿ ಶೇಂಗಾ, ಒಂದು ಎರಡು ಕೆ ಜಿ ಪುಟಾಣಿ, ಆಮೇಲೆ ಒಣ ಶುಂಠಿ ಪುಡಿ, ಅವು ಇವು ರವಾ ಅದನ್ನು ತಂದು ಕೊಟ್ಟು ಹೋಗಪ್ಪ ಹೊಲಕ್ಕೆ, ನಾವು ಹಣಿ ಮಾಡ್ಕೊಂಡಂಗೆ ಮಾಡ್ಕೊತೇವಿ. ಇನ್ನು ನಾಳೆ ನಾಡ್ದ ಕಟ್ಟೋದಾದ್ರೂ ತಯಾರಿರ್ಬೇಕಲ್ಲ ಅತ್ತಿಗೆಮ್ಮ. ಹೇಳಿದ್ರೆ ಹಂಗೆ ಹೋದ್ರು ನೋಡು, ಏನಾರ ಹೇಳು ಕಿವಿಗೆ ಹಾಕ್ಯಣಂಗಿಲ್ಲ, ಏನಾರ ನಾವು ಹೇಳಿದ ಮಾತು ದಾದ ತೊಗೊಳಂಗಿಲ್ಲ ನೋಡಿ ನಿಮ್ಮ ತಮ್ಮಂತ್ರ. ಏ ಅದು ಏನು ಕೆಲಸ ತಗೋ ಮಾಡೋಣಂತ, ಏನು ಒಬ್ಬೇಕೆ ಇಲ್ಲಲ್ಲ ಮೂವಾರದವಿ ಓಸ್ರು ಕೊಡು ನನ್ನ ಕೆಲಸ ಮಾಡಿದ್ರೆ ಆಕತಿ. ಏನೋ ಉರಿಯಾಕತಿ ಅಲ್ವಾ, ಏನದ? ಅದ ಅತ್ತಿಗೆಮ್ಮ ಮುಳಗಾಯಿ ಇದ್ವು ಅಲ್ಲಿಲ್ಲ, ಮುಳಗಾಯಿ ಬರ್ತಾ ಮಾಡಿದ್ರ ಅಂತಂದು ಮುಳಗಾಯಿ ಉಳ್ಳಾಗಡ್ಡಿ ಉಳ್ಳಾಗಡ್ಡಿ ಅಂತ ನೋಡಿ, ಇದು ಬೆಳ್ಳುಳ್ಳಿ ಹಸಿಮೆಣ್ಸಿನ್ಕಾಯಿ ಟಮಾಟೆ ಇದನ್ನು ಉರಿಯಾಕಿಟ್ಟಾನಿ. ಮುಳಗಾಯಿ ಬರ್ತಾ ಮಾಡ್ತಾನೆ. ಒಂದು ತಟಗ ಸೊಪ್ಪು ಐತಿ, ಅದದು ಮೆಂತ್ಯ ಸೊಪ್ಪು, ಮೆಂತ್ಯ ಸೊಪ್ಪು ಒಂದು ಈಟು ಪಲ್ಯ ಐತಿ, ಓಟು ಹಾಕ್ಯಂಡು ಒಂದು ಎರಡು ರೊಟ್ಟಿ ತಿಂದ್ವಿ ಅಂದ್ರೆ ಮಧ್ಯಾಹ್ನ ತನಕ ಮಿಸ್ಕೇಳಂಗಿಲ್ಲ ತಗೋ, ಹೊಟ್ಟೆ ತುಂಬತೈತಿ. ರೊಟ್ಟಿ ತಿಂದ್ರೆ ಸಮಾಧಾನ ನೋಡತ್ತಿಗೆಮ್ಮ ಒಟ್ಟು ಏನೋ ನೀನು.
ಅಯ್ಯಯ್ಯೋ ಕೇಳ್ತಿಲ್ವಾ, ಎಂಥ ಚಲೋ ಆಕತ್ ಗೊತ್ತೇನು ಮುಳುಗಾಯಿ ಬರ್ತಾ. ನಾವಂತರೂ ಸಣ್ಣ ಇರ್ತಾ ನಮ್ಮವ್ವ ಏನಿಲ್ಲ ಹೊಲದಾಗ ಬೆಳೀತಿದ್ರಲ್ಲ, ಅವ್ರು ಇರೋ ಹೊಲಕ್ಕೆ ಕೆಲ್ಸಕ್ಕೆ ಅದಕ್ಕೆ ಹೋದಾಗ ಈ ಮುಳುಗಾಯಿ ಕೊಡೋರಲ್ಲ, ಏನಿಲ್ಲ ನೋಡಿ ಪಲ್ಯ ಗಿಲ್ಲೆ ಅನ್ಕಂತದ್ದೇ ಇಲ್ಲ. ನಾವಂತೂ ಜಗ್ಗಟ್ಟು ಮುಳುಗಾಯಿ ಹಿಂಗೆ ಸುಟ್ಟು ಬಿಡ್ತಿದ್ವಿ, ಹೊಲ್ಯಾಗ ಹಾಕ್ಬಿಡ್ತಿದ್ವಿ. ಹೊಲ್ಯಾಗ ಹಿಂಗೆ ಏನು ಬೇಸಾಕತ್ತಿ ನೀನು ಹೊಲ್ಯಾಗ ಹಾಕ್ತಿದ್ವಿ ನಾವು. ಹೊಲ್ಯಾಗ ಹಾಕಿ ಒಂದು ಒಂದು ಸಣ್ಣ ಉಳ್ಳಾಗಡ್ಡಿ ಹೆಚ್ಕೊಂತಿದ್ವಿ. ಉಳ್ಳಾಗಡ್ಡಿ ಹೆಚ್ಕೊಂಡು ಕೊತ್ತಂಬರಿ ಉಳ್ಳಾಗಡ್ಡಿ ಆಮೇಲೆ ಹಸೆ ಏನದು ಒಣ ಇದು ಹಸಿಮೆಣ್ಸಿಕಾಯಿ ಹಾಕ ಹಾಕ್ತಿದ್ದಲ್ವ ನಾವು, ಅಷ್ಟು ಸ್ವಲ್ಪ ರುಚಿ ಅನಿಸ್ತಿದ್ದಿಲ್ಲ. ಖಾರ ಪುಡಿ ಹಾಕ್ಯಂತಿದ್ವಿ, ಉಪ್ಪು ಖಾರ ಪುಡಿ ಅರಿಶಿನ ಪುಡಿ ಹಾಕಿ ಮುಳುಗಾಯಿ ಹಂಗೆ ಕಿವುಚಿದ್ವಿ ಅಂದ್ರೆ ಹಂಗೆ ತಿನ್ಲ ಇಡ್ಲೆ ಅನ್ನಂಗೆ ನೋಡಂಗ ರೊಟ್ಟಿಗೆ ಹಂಗೆ ಹಚ್ಕೊಂಡು ಚಪ್ಪರ್ಸ್ಕೊಂಡು ತಿಂತಿದ್ವಿ ನೋಡು. ನಾಲ್ಕು ನಾಲ್ಕು ರೊಟ್ಟಿ ತಿಂತಿದ್ವಿ ನಾವು ಸಣ್ಣ ಇರ್ತಾನ. ಅಯ್ಯೋ ನಾವು ಸಣ್ಣ ಇರ್ತಾ ತಿಂತಿದ್ವಿ ಅದಕ್ಕೆ ನಮ್ಮವ್ವನ ಅಷ್ಟ ಜಗ್ಗ ಮಾಡೋದು ಅಂದ್ರೆ ಹಿಂಗೆ ಒಲೆಯಾಗ ಹಿಂಗಿಟ್ಟು ಮಾಡಿದ್ರೆ ಇನ್ನೂ ರುಚಿ ಆಕತಿ ಅಂತಂದು ಹಸಿಕಾಯಿ ಹಾಕಿದ್ರೆ ನೋಡಿ ಅದಕ್ಕೆ ನೀನು ಬೇಕಂದ್ರೆ ಹಸಿಕಾಯಿ ಹಾಕಿದ್ರೆ ಮಾಡಿದ್ರೆ ಭಾರಿ ರುಚಿ ಅದು ಒಟ್ಟು. ನಿನ್ನ ಸಸಿನ ಕರಿಬೇಕತ್ವಾ ಆತಿ, ಇದನ್ನ ಒಂದು ಚಿಟ್ ಕಿವುಚಿದೆ ಅಂದ್ರೆ ಆಕತ್ತೀಗ ಪಾಪ ಅದು ರೊಟ್ಟಿ ತಿಂತತ್ತು, ಏನು ವಾರೆ ಮಾಡಕತ್ತೈತೆ ಏನು ಬರೀ ಒಳಗ ಹೊರಗ ವಾರೆ ಇದ್ರಾಗ ಇರ್ತಾಳ. ಒಟ್ಟು ಹೊತ್ತಿಗೆ ಹುಣ್ಣಂಗ ಇಲ್ವಾ ನಿನ್ನ ಸಸಿ ಅಂತ ಪಾಪ ತಳೋಗ ಕೋಳೆದಂಗೆ ಆಗೈತೆ ನೋಡು. ಹ್ಞೂ ಅದಕ್ಕೆಮ್ಮ ನಾನು ನೀನು ಬಿಡಂಗಿಲ್ಲ ಉಣ್ಣ ಮುಂದೆ ತಿನ್ನ ಮುಂದೆ ಆಕಿನ ಒಟ್ಟ ಬಿಟ್ಟು ಉಣ್ಣಂಗಿಲ್ಲ ತಿನ್ನಂಗಿಲ್ಲ, ಕರ್ಕೊಂಡ ಒಟ್ಟು ಎಲ್ಲ ನಾ ಮಾಡೋದು. ಆದ್ರೂ ಹಂಗದಾಳ ಆಕಿ, ಏನು ಮಾಡಲಿ ಅನ್ನಂಗೆ ಆಗೈತೆ ನನಗಂತ್ರ. ನಾಲ್ಕು ದಿವಸ ತವ್ರ ಮನೆಗಾರ ಕಳ್ಸಾನ ಅಂದ್ರೆ ಅಲ್ಲಿ ಹೆಂಗೆ ತಿಂತತೆ ಏನೋ, ಇಲ್ಲರ ನನ್ನ ಎದ್ರಿಕೆ ಒಂದಿಟ್ಟು ಉಣ್ತೈತಿ ಹೊಟ್ಟೆ ತುಂಬ, ಅಲ್ಲಿ ಹೆಂಗಿರ್ತಾಳೆ ಏನೋ ಅಂತಂದು ಕಳ್ಸಾಕ ನನಗೆ ಅಂಜಿಕೆ ನೋಡು. ಅವ್ರವ್ವ ಮೊನ್ನೆನ ಹೇಳಿತ್ತು ಹಬ್ಬಕ್ಕೆ ಜ್ಯೋತಿನ ಕಳಸ್ರಿ, ನಾಲ್ಕು ದಿವ್ಸ ಇದ್ದು ಬರ್ತಾಳ, ಬಂದ ಇಲ್ಲ ಭಾಳ ದಿವಸ ಆಗೈತಿ ಅಂತಂದು. ಇಲ್ಲಿ ತಗೋರಿ ಕಳಿಸ್ತಾನಂತ. ಮತ್ತು ಇಲ್ಲಿ ನನಗೆ ಒಬ್ಬೇಕೆ ಯಾಕ ನಾನು ಮನ್ಯಾಗ ಇನ್ನು ಇನ್ನೇನು ಹೊತ್ತು ಬಿ ಬಿತ್ತವು ಬಂದು ಬಿಡ್ತಾವಲ್ಲ ಅತ್ತಿಗೆಮ್ಮ, ಹೊಲದಾಗ ಇನ್ನೇನು ಕೆಲಸ ಚಲೋ ಆದವು ಅಂದ್ರೆ ಮತ್ತು ಇದಾಕತಿ ಕಳಿಸ್ರಿ ಅಂತಂದು ಅವ್ರು ಅಂದ್ರೆ ನೋಡೋಣ ತಡ್ರಿ ಕೇಳ್ತಾನೆ, ಅವ್ರ ಮಾವನ್ ಕೇಳಿ ಕಿ ಮಾ ಏನು ಅನ್ನೋದು ಹೇಳ್ತಾನೆ. ಹಬ್ಬಕ್ಕಂತ್ರ ಆಗಂಗಿಲ್ಲ ರೀ ನನಗೂ ಮನ್ಯಾಗ ಒಬ್ಬಾಕಿಗೆ ವಜ್ಜೆ ಆಕತಿ, ಹಬ್ಬಕ್ಕಂತ್ರ ಕಳ್ಸಕ್ಕೆ ಆಗಂಗಿಲ್ಲ ಅಂತಂದು ಹೇಳ್ದೆ. ನಿಂದೊಳೆ ಗಟ್ಟುಳ್ತಾನ ಪಾಪ, ಮತ್ತು ತವ್ರ ಮನೆಗೆ ಹಬ್ಬಕ್ಕೆ ಕರೆದಾಗ ಕಳ್ಸಕ್ಕೆ ಆಗಂಗಿಲ್ಲ ಅಂತಂದು ಅದು ಹೆಂಗೆ ಅನ್ನಕ್ಕಾಕತಿ ನೀನೇ ಸವಿತಾ. ಕಳಿಸ್ಬೇಕವ್ವ ಪಾಪ, ಮತ್ತು ಅವಕ್ಕೂ ಆಸೆ ಇರಲ್ಲ ಏನು ಹೆಣ್ಮಕ್ಳಿಗೆ. ತವ್ರ ಮನೆ ನೀ ಗಂಡನ ಮನೆಗೆ ಏನು ಹೆಚ್ಚಿಂದ ಕೊಡಿಸು, ಹೆಚ್ಚಿಂದ ನೋಡ್ಕೊ ನೀನು, ತವ್ರ ಮನೆಗೆ ಹೋಗಿ ಒಂದು ಗಂಜಿ ಕುಡಿಲ್ಲ ಅವರು. ಒಟ್ಟು ತವ್ರ ಮನೇದು ಭಾಳ ಆಸೆ ಹೆಣ್ಮಕ್ಳಿಗೆ, ಹಂಗೆ ಬ್ಯಾಡ ಅಂತ ಅನ್ಬೇಡವ, ಕಳಿಸು ಒಂದು ಎರಡು ದಿವಸ ಹೋಗಿ ಇದು ಬರ್ತೈತಿ, ಏನೋ ಒಂದು ಎರಡು ದಿವಸ ಆಸರ ಬ್ಯಾಸರ ಹೋಗಿ ಕಳಿಸ್ಬೇಕಿತ್ತು. ಹ್ಞೂ ನೋಡೋಣ ತಡಿ ಅತ್ತಿಗೆಮ್ಮ, ನೋಡ್ಕೊಂಡು ನೋಡೋಣ ಕಳ್ಸಿದ್ರ ಆತು. ಮತ್ತೆ ಇಷ್ಟು ಹೇಳಾಕತ್ತಿ ಅಂದಮೇಲೆ ತಡಿ ಆತಿದ ಆತು. ಚಟ್ನಿ ಕುಟ್ಟಿ. ಜ್ಯೋತಿ, ಏ ಜ್ಯೋತಿ ಬಾರೋ ಇಲ್ಲಿ ರೊಟ್ಟಿ ತಿಂದು ಹೋಗಂತೆ ಅಂತ. ಹ್ಞೂ ನೋಡೋದಿಯಮ್ಮ ಎಂಥ ಚಲೋ ಆತ, ಕಿವುಚಿ ಇದೆ ನೋಡು. ಅಂದ್ರೆ ಇದು ಮಸೆಗುಂಡಿತ್ತಲ್ಲ, ಮಸೆಗುಂಡ್ಯಾಗ ಚಲೋ ತಂದು ಕುಟ್ಟಿದ್ನಲ್ಲ, ಒಂದು ಹದಕ್ಕೆ ಬಂತು. ಬಂದೇನ್ವಾ? ಹಾಂ ರೀ ಅತ್ತೆ ಬಂದೆ. ಯಾಕೆ ರೀ ಅತ್ತಿ ಹೋಗತ್ತಿದ್ರಿ? ಏನಿಲ್ವಾ, ಅದೇ ರೊಟ್ಟಿ ಮಾಡಿದೆ, ಮುಳುಗಾಯಿ ಬರ್ತಾ ಮಾಡೇನಿ, ಕುತ್ಕ. ಎರಡು ರೊಟ್ಟಿ ತಿಂದು ಉಳ್ದು ದ್ವಾರೆ ಮಾಡ್ಕೊಂಬಂತಿ ಕುತ್ಕ. ಅಯ್ಯೋ ನೀವು ಕೂಗಿದ್ ನೋಡಿ ನಾನು ಏನು ಅಂತಂದು ಓಡ್ ಬಂದೆ ನೋಡಿ. ಇನ್ನೊಂದು ಎರಡಿದ್ದು ವರಿ ಬಿ ಹಿಂಡವು ಓಸ್ ಆಗಿದ್ವು, ನಾನು ಹಂಗೆ ಎದಕ್ಕೆ ಅಂತಂದು ಓಡ್ ಬಂತೆ. ಎರಡು ಹಿಂಡಿ ಒಣಯಾಕೆ ಬಂದ್ಬಿಡ್ತಾನಂತ. ಅದ ಮತ್ತೆ ಬರೀ ವಾರೆ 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 ಅನ್ಕೊಂತ ಕುಂದ್ರು ಬೇಡ, ಅವೇನು ಒಂದು ಎರಡು ಅರಿವಿ ಆಮೇಲೆ ಉಂಡು ಹೋಗಿ ಒಣಯಾಕಿದ್ರೆ ಬೇಡ ಅನ್ನೋದಿಲ್ಲ ಅದೇನು. ಕುಂದ್ರು ಉಣ್ಣಂತಿ. ಹ್ಞೂ ಚಲೋ ಆಗೈತೆ ನೋಡು. ಸೊಪ್ಪು ನೀನು ಏನ ಅನ್ನ ಮೆಂತ್ಯ ಸೊಪ್ಪು ಕಹಿ ಅಂದ್ರೆ ನಮ್ಮ ಚಲೋ ಆಕೈತಿ ರೊಟ್ಟಿಗೆ. ಅದ್ರಾಗೂ ರೊಟ್ಟಿಗೆ ಭಾಳ ರುಚಿ ಆಕೈತಿ. ಮುಳುಗಾಯಿ ಬರ್ತಾನೆ ಚಲೋ ಆಗೈತಿ. ಪಲ್ಯವ ಮಾಡಿದ್ದೆ ಮಡಿಕೆ ಕಾಳು. ಹ್ಞೂ ಚಲೋ ಆಗೈತಲ್ಲ. ಪುಡಿ ಚಟ್ನಿನ ಮೊನ್ನೆನ ಮಾಡಿಟ್ಟಿದ್ದೆ. ಒಂದು ಸ್ವಲ್ಪ ಶೇಂಗಾ ಕಾಳು ಅದ ಅವರು ಕೊಟ್ಟು ಕಳಿಸಿದ್ದು ತವ್ರ ಮನೆಯಿಂದ ಇದ್ವಾ, ಅವು ಸುಮ್ಮನೆ ಇಟ್ಟಿಟ್ಟಿದ್ದಾಕವು ಅಂತಂದು ಮತ್ತೆ ತರ್ಸಾಕ್ ಬರ್ತೈತೆ ತೆಗಿಯತ್ತಾಗ ಅವನೇನು ಇಡೋದು ಅಂತಂದು ಓಟು ಹುರಿದು ಒಂದಿಟ್ಟು ಕ- ಮಾಡಿದ್ದೆ. ಆ, ಏನದು ಪುಡಿ ಚಟ್ನಿನ ಎಂಥ ರುಚಿ ಆಗೈತೆ ನೋಡಿ ಪುಡಿ ಚಟ್ನಿ. ಹಾಯ್ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಆ, ಕತೆಗಳಿಗೆ ಆದಷ್ಟು ಲೈಕ್ ಕೊಡ್ರಿ. ಇವತ್ತಿನ ಕತೆ ಹೆಂಗೆ ಅನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತೆ ಮುಂದಿನ ಕತೆಯೊಂದಿಗೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ.